Hi friends, ಇವತ್ತು ನಾವು ನಮ್ಮ ಬ್ರೂ 59 ಕಡೆ ಅಂತ ಅನ್ನೋತ್ಸವ ಫಂಕ್ಷನ್ಗೆ ಹೊಂಟಿದ್ದೀವಿ. ಇದು ಬೆಳಗಾಂದಾಗ ಇವಾಗ ನಡೆಯತೈತಿ, ವರ್ಷ ವರ್ಷ ನಡೀತೈತಿ.
ಆದರೆ ಈ ವರ್ಷ ನಾನು ಹೊಂಟೇನಿ ಇವ್ರ ಜೊತೆ, ನೋಡೋಣ ಬರ್ರಿ ಅಲ್ಲಿ ಹೆಂಗೆ ಇರ್ತೈತೆ ಅಂತೇಳಿ. ನನಗೆ ಅನ್ಸಿದ ಮಟ್ಟಿಗೆ ಚಂದ ಇರಬೇಕು, ನೋಡೋಣ. ನೋಡ್ರಿ, ಇದು ನೋಡ್ರಿ, ಎಲ್ಲ ಫಂಕ್ಷನ್ ಇಲ್ಲೇ ನಡಿತೈತಿ. ಎಲ್ಲ ಊಟದ ವೆರೈಟಿ ವೆರೈಟಿ ಊಟ ಎಲ್ಲ ಇರ್ತಾವೆ. ಆದ್ರೆ ನಾ ಅನ್ಕೊಂಡಕ್ಕಿಂತ ಜಾಸ್ತಿನೇ ಇದೆಯಪ್ಪ ಇಲ್ಲಿ. ನೈಟ್ ಎಲ್ಲ ಸಿಂಗರ್ಸ್ ಬರ್ತಾರೆ, ಎಲ್ಲ ಡ್ಯಾನ್ಸಿಂಗ್ ಇರ್ತೈತಿ, ಎಲ್ಲ ಇರುತ್ತೆ. ಒಂದು ಫುಲ್ಲಿ ಎಂಜಾಯ್ ಮಾಡೋಕೆ ಒಂದು ಪ್ಲೇಸ್ ಅಂತ ಅನ್ಬೋದು ಇದನ್ನು. ಯಾಕಂದ್ರೆ ನೈಟನ್ನು ಕಲರ್ಫುಲ್ ಆಗಿರುತ್ತೆ ಅಂತ ಹೇಳತ್ತಾರೆ. ನೋಡೋಣ, ನಾನು ನೈಟ್ದು ತೋರಿಸ್ತೀನಿ ನಿಮಗೆ ಆಮೇಲೆ. ಮತ್ತು ಇಲ್ಲಿ ಎಲ್ಲ ಥರ ಅಂಗಡಿಗಳು ಬಂದಿರ್ತಾವಲ್ಲ, ಇದ್ರಾಗ ನಮ್ದೊಂದು ನೋಡ್ರಿ, ನಮ್ಮ ಶಾಪ್ ಇದೆ ಬ್ರೂ 59 ಅಂತ ಹೇಳಿ.
ಇಲ್ಲಿಂದ ನೈಟ್ ಶೋ ಸ್ಟಾರ್ಟ್ ಆಗತ್ತೆ ಈಗ. ಅದ್ರಾಗೂ ಇಲ್ಲಿ ಸಿಂಗರ್ಸ್ ಸತೆ ಬಂದು ಸಿಂಗಿಂಗ್ ಎಲ್ಲ ಮಾಡೋದು ನಮಗೆ ಕೇಳೋದಂದ್ರೆ ಚಲೋ ಐತಿ. ನೀವು ವರ್ಷ ವರ್ಷ ಒಮ್ಮೊಮ್ಮೆ ಬಂದು ಹೋಗ್ರಿ. ಆ್ಯಕ್ಚುಲಿ ಎಲ್ಲ ಇಲ್ಲಿ ಫುಡ್ ಫೆಸ್ಟಿವಲ್ ಇರುತ್ತಲ್ಲ, ಎಲ್ಲ ಚಲೋ ಇರುತ್ತೆ, ಎಲ್ಲ ಥರದ ಊಟ ನಿಮಗೆ ಸಿಗುತ್ತೆ. ಮತ್ತು ಅಲ್ಲಿ ಎಲ್ಲ ಸಿಂಗರ್ಸ್ ಹಾಡು ಹಾಡ್ತಾರೆ, ಆಮೇಲೆ ಎಲ್ಲ ಫುಲ್ ಚಲೋ ಇರ್ತದೆ ಅಲ್ಲಿ. ಕೇಳಾಕಂತ ಜಾಸ್ತಿ ಜನ ಬರಂಗಿಲ್ಲ, ಎಲ್ಲ ತಿನ್ನಾಕ ಉಣ್ಣಾಕ ಬರ್ತಾರೆ.
ಆದ್ರೆ ಇಲ್ಲಿ ಬರಾಕ ಒಂದೇ ತೊಂದರೆ ಏನಂದ್ರೆ, ಬೆಳಗಾವ್ದಾಗಿದ್ದರೆ ಎಲ್ಲ ಜಾಸ್ತಿ ಜನ ಬರ್ತಿದ್ರು, ಇನ್ನೂ ಬರಾಕತ್ತಾರ, ಆದ್ರೆ ಬರ್ತಿದ್ರು. ಆದರೆ ಇದು ಬೆಳಗಾವಿ ಬಿಟ್ಟು ಸ್ವಲ್ಪ ಹೊರಗೆ ಐತಲ್ಲ ನಾನಾವಾಡಿ ಕಡೆ, ಸೊ ಅದ್ರ ಸಲುವಾಗಿ ಜಾಸ್ತಿ ಜನ ಬರಂಗಿಲ್ಲ ಅಷ್ಟೊಂದು. ಆ್ಯಕ್ಚುಲಿ ಇರ್ತಾರೆ, ಅಷ್ಟೊಂದಂದರೂ ನಾರ್ಮಲ್ ಇರ್ತಾರೆ ಕ್ರೌಡ್. ನಮ್ಮೆಲ್ಲ ಶಾಪ್ಗಳಿಗಿಂತ ಜೋಕಾಲಿ ಒಳಗೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ, ಅಲ್ಲೇ ಪ್ರಾಫಿಟ್ ಜಾಸ್ತಿ ಆಗತ್ತೆ. ಆ್ಯಕ್ಚುಲಿ 2-3 ದಿನ ಆತು ನಾವು ನೋಡಾಕತ್ತೀವಿ, ಆದರೂ ಅಷ್ಟೊಂದೇನು ನಮಗೆ ಇದು ಅನ್ನಿಸಲ್ತು. ಆದರೂ ನಾರ್ಮಲ್ ಐತಿ ನಮ್ಮ ಅಂಗಡಿಗೆ ಅಂದ್ರೆ ನಾರ್ಮಲ್, ಯಾಕಂದ್ರೆ ನಾವು ಇದೇ ಫಸ್ಟ್ ವರ್ಷ ಹಾಕಿವಲ್ಲ ಅದ್ರ ಸಲುವಾಗಿ. ನೋಡಿ ಫ್ರೆಂಡ್ಸ್, ಇಲ್ಲಿಂತ್ರ ಸಿಕ್ಕಾಪಟ್ಟೆ ಕ್ರೌಡ್ ಐತಿ. ರಾತ್ರಿ ಇದು 10 ಗಂಟೆ ಮೇಲೆ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಆದರೂ ನಮಗಂತೂ ಯಾವುದು ಫಂಕ್ಷನ್ ನೋಡೋಕೆ ಸಿಂಗಿಂಗ್ ಕೇಳಾಕಂದ್ರೆ ಟೈಮೇ ಸಿಗಲಿಲ್ಲ, ಅಷ್ಟೊಂದಿಗೆ ಅಷ್ಟು ಬಂದ್ರೆ ಆಮೇಲೆ. ಅದು ನೈಟ್ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಐತಿ. ಇಲ್ಲಂತೂ ದೊಡ್ಡ ದೊಡ್ಡ ಅಂಗಡಿಗಳಂತೂ ಇವ್ರು ಏನು ಶವರ್ಮಾ ಮಾಡ್ತಾರಲ್ಲ, ಅವ್ರದ್ದು ಸಿಕ್ಕಾಪಟ್ಟೆ ಲಾಭ ಐತಿ ಇಲ್ಲಿ. ಯಾಕಂದ್ರೆ ರೇಟ್ ಕಡಿಮೆ ಐತಲ್ಲ, ಜನ ಎಲ್ಲ ರೇಟ್ ನೋಡೇ ತಿನ್ನೋರು. ಮತ್ತು ಅದಕ್ಕೆ ಯಾವಾಗ ನಮಗೆ ಅನ್ನಿಸ್ತು, ಇಲ್ಲೆಲ್ಲ ದೊಡ್ಡ ದೊಡ್ಡ ಶಾಪ್ ಇಡೋ ಬದ್ಲು ಶವರ್ಮಾ ಅಂಗಡಿನ ಇಟ್ರೆ ಭಾಳ ಚಲೋ ಆಕೈತೆ ಅಂತೇಳಿ. ಆಯ್ತು ಫ್ರೆಂಡ್ಸ್, ಇವತ್ತಿಂದ ಇಲ್ಲಿಗೆ ಈ ಸಾಂಗ್ ಜೊತೆ ನಾವು ಮುಗಿಸೋಣ. Bye, good night.